ಜೀವನದಾಗ ಒಮ್ಮಿಲ್ಲ ಒಮ್ಮೆ ಎಲ್ಲರಿಗೂ ಸ್ಟೇಜ್ ಮೇಲೆ ಹತ್ತಬೇಕಾಗಿರುವಂಥ ಅವಶ್ಯಕತೆ ಬರ್ತೈತಿ, ಹೌದಾ? ಒಮ್ಮಿಲ್ಲೊಮ್ಮೆ. ಈಗಿಲ್ಲ, ನೀ ಇಷ್ಟು 400 ಮಂದಿ ಒಳಗೆ ಈಗ 4-5 ಸಂಡೆ ತಪ್ಸ್ಕೋಬೋದು. ಆದ್ರೆ ಜೀವನ ಅನ್ನೋದು ಹಿಂಗೈತಿಲ್ಲ, ಸುತ್ತಾಕಿ ಬಂದು ನಿಮ್ಮ ಹತ್ರಕ್ಕೆ ಬರೋದೈತೆ. ಜೀವನದಾಗ ಈಗಿಲ್ಲ ಅಂದರು ಸಾಯೋದ್ರೊಳಗೆ ಒಮ್ಮೆ ಯಾರಾದರೆ ಒಮ್ಮೆ ಸ್ಟೇಜ್ ಮೇಲೆ ನಿಂತು ಮಾತಾಡಬೇಕಾಕೈತಿ. ಅದಕ್ಕೆ ಮಾತಾಡುವಾಗ ಹೆಂಗೆ ಮಾತಾಡಬೇಕು ಅನ್ನೋದು ಒಂದು ಪಾಯಿಂಟ್ ಹೇಳ್ಕೊಡ್ತೀವಿ, ಅಷ್ಟು ಕಳ್ಕೊಂಬಿಟ್ಟು ಸಾಕು. ನೀವೇನ ಮಾತಾಡೋದ್ರೆ ಅವನು ಹೋಗಿದ್ದು ಸದ ಪ್ರವಚನಕ್ಕೆ ಏನು ಹೋಗೋದು ಅವಶ್ಯಕತೆ ಇಲ್ಲ. ಹಿಂಗೆ ಅವಕಾಶ ಈಗ ಬಂದ್ರೆ ಇಲ್ಲಿ ಬಂದಾಗ ಎರಡ ಮಾತಾಡೋದು. ಅವ ಹೇಳಿದ್ಲ ಇಲ್ಲಿ ಬರ್ಬೇಕಾದ್ರೆ ದಮ್ ಬೇಕತ್ತ, ಬೇಕರೆ ಇದು ಸತ್ಯ ಐತೆ. ಹಾಂ, ಅದು ಇಲ್ಲಿ ಬಂದು ಮಾತಾಡಬೇಕಾಗಿತ್ತಂದ್ರೆ ಹೆಂಗೆ ಶುರು ಮಾಡಬೇಕು, ಇದು ಸಂಸ್ಕಾರ. ಏನಂದ್ರೆ ಎಲ್ಲರೂ ಮಾತಾಡೋದು ಬೇರೆ, ಒಬ್ಬ ಸಂಸ್ಕಾರವಂತ ಮಾತಾಡೋದು ಬೇರೆ. ಆ ಸಂಸ್ಕಾರವಂತ ಮಾತಾಡ್ತಾನಂದ್ರೆ ಹೆಂಗೆ ಶುರು ಮಾಡ್ತಾನೋ ಅನ್ನೋದು ನೀವು ಕಳ್ಕೊಂಬಿಡ್ರಿ. ಇದೇನು ಭಾಳ ದೊಡ್ಡದಿಲ್ಲ, ಏನು ನಿಮ್ಗೆ ಬರ್ಕೊಂಡು ಭಯಪಟ್ಟು ಮಾಡಿ ಕಂಡಸ್ ಏನೂ ಅವಶ್ಯಕತೆ ಇಲ್ಲ. ಏನು ಹೇಳಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಮುಗಿದೋಯ್ತು. ಮೊದಲಿಗೆ ಸ್ಟೇಜ್ ಮೇಲೆ ಬಂದು ನಿಂದಿರ್ತೀರಿ, ಒಂದನೇ ಕೆಲಸ ಪಾಠ ಮಾಡುವಾಗೂ ಹೇಳೈತಿ ನಿಮ್ಗೆ. ಒಂದು ಬರ್ತೈತಿ ಶ್ಲೋಕ ಬರ್ತೈತಿ ನಿಮಗೆ, ಪಂಚಾನನ ಮುಖೋದ್ಭೂತ ಅಂತ ಬರ್ತೈತಿ, ಇಲ್ಲ ಅಂದ್ರೆ ಗುರುರ್ ಬ್ರಹ್ಮ ಬರ್ತೈತಿ, ಇಲ್ಲ ಅಂದ್ರೆ ಶಾಂತಾನಂದ ಸ್ವರೂಪಾಯ ಬರ್ತೈತಿ. ಯಾವುದೇ ಸಭೆ ಒಳಗೆ ಹೋಗ್ರಿ ನೀವು, ಇಲ್ಲಿ ಅಷ್ಟೇ ಅಲ್ಲ, ಇನ್ನು ಯಾವತ್ತೂ ಯಾವುದೇ ಸಭೆ ಒಳಗೆ ಹೋಗ್ರಿ, ಮೊಟ್ಟ ಮೊದಲಿಗೆ ನಿಮ್ಮ ಮಾತು ಎಲ್ಲಿಂದ ಶುರು ಆಗ್ಬೇಕಂದ್ರೆ ಒಂದು ಶ್ಲೋಕದಿಂದ ಶುರು ಆಗ್ಬೇಕು. ನಿಮ್ಗೆ ಯಾವುದೇ ಇಲ್ಲಿ ಯಾವ ಬರಲಿಲ್ಲಪ್ಪ, ವಕ್ರತುಂಡ ಮಹಾಕಾಯರ ಬರ್ತೈತಿ, ಅದಂತೂ ಬಂದೇ ಬರ್ತೈತಿ. ಇನ್ನು ಅದು ಹೋಲಿಪ್ಪ, ಮ್ಯಾಲ ನಿಂತ ಬಳಕ ಥರ ಥರ ಮಾಡ್ತಿರ್ತಾವ, ಇದು ಗುರ್ರ ಮಾಡತ್ತೈತಿ ಹೇಳಿ ನಾವು. ಹಂಗೆ ಏನ್ರ ಆಗಾಕತ್ತು ತಲೆಯಾಗಿದ್ದದ್ದು ಮಂತ್ರಗಳು ಸಂಸ್ಕೃತ ಶ್ಲೋಕಗಳು ಸಹಿತ ಮರೆತು ಹೋದವು ಅಂದ್ರೆ ಕಡಿಕ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ ಇಷ್ಟರೇ ಬರ್ತೈತಿ. ಹಾಂ, ಇಲ್ಲಿ ಬಂದು ನಿಂತು ಕೂಡಲೇ ಮೈಕ್ ಹಿಡ್ಕೊಂಡು ನೇರವಾಗಿ ನಿಂತ್ಕೊಂಡು ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ ಇಷ್ಟು ಹೇಳಿ, ಎರಡನೇ ಪಾಯಿಂಟ್ ಏನಂದ್ರೆ ಆ ಸಭೆ ಒಳಗೆ, ಆ ಫಂಕ್ಷನ್ದೊಳಗೆ ಮ್ಯಾಲ ಸಭೆ ಒಳಗೆ ಯಾರು ಉಪಸ್ಥಿತರು ಇರ್ತಾರೋ ಅವ್ರಿಗೆಲ್ಲರಿಗೂ ಒಂದು ಸಾರಿ ನಾವು ನಮಸ್ಕಾರ ಸಲ್ಲಿಸೋದು. ಎರಡನೇ ಪಾಯಿಂಟ್. ಒಂದನೇದು ಶ್ಲೋಕ ಹೇಳೋದು ಒಂದು, ಎರಡನೇದು ಅಲ್ಲಿ ಇರುವಂತಹ ಪೂಜ್ಯರಿಗೆ, ದೊಡ್ಡವರಿಗೆ, ಹಿರಿಯರಿಗೆ ನಮಸ್ಕಾರ ಸಲ್ಲಿಸೋದು. ಬಂದಿರುವಂಥ ಪೂಜ್ಯರಿಗೆ ನಾವು ಗೌರವ ಸಲ್ಲಿಸಬೇಕು, ನಮಸ್ಕಾರ ಸಲ್ಲಿಸಬೇಕು. ಹಂಗಂದ್ರೆ ಒಂದು 10 ಮಂದಿ ಸ್ಟೇಜ್ ಮೇಲೆ ಇರ್ತಾರೆ, ಯಾರಿಗೆ ನಾವು ಫಸ್ಟ್ ಸಲ್ಲಿಸಬೇಕು? ಹೌದಾ? ಈಗ 10 ಮಂದಿ ಸ್ಟೇಜ್ ಮೇಲೆ ಅದಾರ. ಈಗ ಉದಾಹರಣೆ, ಆ ಸ್ಟೇಜ್ ಮೇಲೆ ಇರುವವರು ನಮಗೆ ಯಾರು ಪರಿಚಯ ಅದಾರ ಅವ್ರ ಹೆಸರು ಮೊದಲು ಹೇಳ್ಬೇಕು. ಏನು ನೋಡಕ್ಕೆ ಯಾರು ಚಂದ ಕಾಣ್ತಾರ ಅವ್ರ ಹೆಸರು ಮೊದಲು ಹೇಳ್ಬೇಕು. ಏನು ಯಾರು ನೋಡಕ್ಕೆ ಗಾಂವ್ ಅದಾರ, ಪೈಲ್ವಾನ್ ಅದಾರ ಅವ್ರ ಹೆಸರು ಮೊದಲು ಹೇಳ್ಬೇಕು. ಏನು ಯಾರ ಮನ್ಯಾಗ ಹೆಚ್ಚು ರೊಕ್ಕ ಐತಿ, ಯಾರು ಹೆಚ್ಚು ಶ್ರೀಮಂತ ಅದಾರ ಅವ್ರ ಹೆಸರು ಮೊದಲು ಹೇಳ್ಬೇಕು. ಏನೋ ಒಂದು ಯಾವುದೋ ಒಂದು ಮಠದ ಸ್ವಾಮಿಗಳು ಬಂದಿರ್ತಾರೆ ಅವ್ರ ಹೆಸರು ಹೇಳ್ಬೇಕು. MLA MPಗಳು ಬಂದಿರ್ತಾರೆ ಅವ್ರ ಹೆಸರು ಹೇಳ್ಬೇಕು. ಪ್ರಧಾನಿ ಮೋದಿ ಬಂದಿರ್ತಾನೆ ಅವನ ಹೆಸರು ಹೇಳ್ಬೇಕು. ಒಬ್ಬ ಪೀಠದ ಜಗದ್ಗುರುಗಳು ಬಂದಿರ್ತಾರೆ ಅವ್ರ ಹೆಸರು ಹೇಳ್ಬೇಕು ಅನ್ನುವಂಥದ್ದು ಗೊಂದಲ ಮಾಡ್ಕೋಬಾರ್ದು. ಆ ಸಭೆ ಒಳಗೆ ಒಂದನೇ ಪಾಯಿಂಟ್ ಶ್ಲೋಕ, ಎರಡನೇ ಪಾಯಿಂಟು ಆ ಸಭೆ ಒಳಗೆ ಯಾರು ಅತ್ಯಂತ ಉನ್ನತ ಸ್ಥಾನದೊಳಗೆ ಇರ್ತಾರೋ, ಉನ್ನತ ಸ್ಥಾನದಂದ್ರೆ ಪೂಜ್ಯನೀಯ ಸ್ಥಾನದಲ್ಲಿ. ಉದಾಹರಣೆ ಸದ್ಯಕ್ಕೆ ವರ್ತಮಾನ ಈಗ ಈ ಸಭೆ ಮೇಲೆ 4 ಜನ ಉಪಸ್ಥಿತರದಾರ. ಈ ಸಭೆ ಒಳಗೆ ಮೊಟ್ಟ ಮೊದಲಿಗೆ ನಾವು ಯಾರ ಹೆಸರು ತೆಗೆದುಕೊಳ್ಬೇಕು ಅನ್ನುವಂಥದ್ದೊಳಗೆ ಒಂದೇ ಒಂದು ವಿಚಾರ, ಉತ್ತಮವಾಗಿರುವಂತಹ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಮುಂದೊಂದು ಮಠಕ್ಕೆ ಸಮರ್ಥವಾಗಿರುವಂಥ ಉತ್ತರಾಧಿಕಾರಿಯಾಗಿ ಮುಂದೊಂದು ಮಠವನ್ನು ಮುಂದೊಂದು ಸಮಾಜವನ್ನು ಮುನ್ನಡೆಸುವಂತಹ ಕೆಲಸ ಮಾಡಲಿಕ್ಕೆ ಇಬ್ಬರು ಏನಲ್ಲಿ ಕುಂತಾರಲ್ಲ ಅವರಿಗೆ ಮೊದಲಿಗೆ ನಾವು ನಮಸ್ಕಾರ ಸಲ್ಲಿಸಬೇಕು. ಒಂದನೇದು, ಹೌದಾ? ಈ ಸದ್ದ ಹೇಳಕತ್ತೀವಿ ನಾವು. ಓಕೆ, ಇನ್ನೊಂದು 5 ನಿಮಿಷ ಬಿಟ್ಟು ಶ್ರೀಶೈಲ ಪೀಠದ jagadguru ಮಹಾಸನ್ನಿಧಿಯವರು ಇಲ್ಲಿ ಬಂದು ಉಪಸ್ಥಿತಿಯನ್ನು ಕರುಣಿಸ್ತಾರೆ, ನಿಮ್ಮೆಲ್ಲರಿಗೆ ದರ್ಶನ ಕೊಡ್ತಾರೆ. ಅವ್ರು ಬಂದ ಮೇಲೆ ನಾವು ಮಾತಾಡಕತ್ತೀವಿ ಅಂದ್ರೆ ಅವಾಗ ಏನು ಮಾಡ್ಬೇಕಂದ್ರೆ ಮೊಟ್ಟ ಮೊದಲಿಗೆ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ, ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನೇ ಶ್ರೀಚನ್ನ ಸಿದ್ಧರಾಮಾಯ ಶಿವಾಯ ಗುರವೇ ನಮಃ ಅನ್ನುವಂಥ ಶ್ಲೋಕ ಹೇಳಿ ಪ್ರಥಮದಲ್ಲಿ ಅಥವಾ ಮೊದಲಿಗೆ ಶ್ರೀಶೈಲ ಪೀಠದ jagadguru ಮಹಾಸನ್ನಿಧಿಯವರ ಪರಮ ಪವಿತ್ರವಾಗಿರುವ ಪಾದಗಳಿಗೆ ನಮಸ್ಕರಿಸಿ, ಇಷ್ಟ ನೀವೇನು ಭಾಳ ಬರಲಿ ಬಿಡಲಿ, Shrishail jagadguru ನಮಸ್ಕಾರ ಸಲ್ಲಿಸಿ ಇಟ್ಟರೆ ಬರ್ತೈತಿ. Shrishail jagadguru ನಮಸ್ಕಾರ ಸಲ್ಲಿಸ್ತೇನೆ, ಇಷ್ಟು ಬರ್ತೈತಲ್ಲ, ಇನ್ನು ಉಳ್ಕಿದ ಯಾವ್ದು ಬರಲಿ ಬಿಡಲಿ. ಆ ನಂತರ ಅವ್ರಕ್ಕಿಂತ ನೆಕ್ಸ್ಟ್ ಸ್ಟೆಪ್ನೊಳಗೆ ಯಾರದು, ಆವಾಗ ಹಿಪ್ಪರಗಿ ಮತ್ತು ಯಡೂರು ಮಠದ ಉತ್ತರಾಧಿಕಾರಿಗಳಲ್ಲಿ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಅದಾದ ನಂತರ ಮಾತಾಜಿಯವರಿಗೆ ನಮಸ್ಕರಿಸಿ, ಗುರುಗಳಿಗೆ ನಮಸ್ಕರಿಸಿ, ಕೊನೆಗೆ ಒಂದು ಮರಿಬಾರ್ದು, ಯಾವಾಗಲಿ ಸಭೆಯಲ್ಲಿ ಮಾತಾಡುವಾಗ ಇವರೆಲ್ಲರೂ ಇರ್ಲಿಕ್ಕೆ ಸಭೆ ನಡಿತೈತಿ. ಇಲ್ಲಿ ಮ್ಯಾಲೆ ಇರೋರು ಯಾರೋ ಒಬ್ಬರು ಇರಲಿಲ್ಲ, ಒಬ್ಬರು ಯಾರೋ ಇದ್ರಂದ್ರೆ ಸಭೆ ನಡಿತೈತಿ. ಆದ್ರೆ ಒಂದು ಸಭೆ ಯಾವಾಗ ಪೂರ್ಣ ಆಕೈತಿ ಅಂದ್ರೆ, ಒಂದು ಸಭೆ ಯಾವಾಗ ಸಕ್ಸಸ್ ಪಡಿತೈತಿ ಅಂದ್ರೆ, ಇಲ್ಲಿದ್ದವ್ರಕ್ಕಿಂತ ಮುಖ್ಯವಾಗಿ ಇಲ್ಲಿದ್ದವ್ರಿಗೆ ಅವ್ರು ಇಲ್ಲಿ ಅವರ ಇವರೆಲ್ಲ ಇದ್ರಂದ್ರೆ ಅಷ್ಟ ಆ ಸಭೆ ಯಶಸ್ವಿ ಆಕೈತಿ. ಹೌದಾ? ಗೊತ್ತಾಗ ಒಪ್ಕೋತೀರ?
ಅದಕ್ಕೆ ಸಭೆಯಲ್ಲಿರುವಂಥವರೆಲ್ಲರಿಗೂ Shrishail jagadguru ಮಹಾಸನ್ನಿಧಿಯವರ ಪಾದಕ್ಕೆ ನಮಸ್ಕರಿಸಿ, ಯಡೂರು ಮಠದ ಹಾಗೂ ಹಿಪ್ಪರಗಿ ಮಠದ ಪೂಜ್ಯರಲ್ಲಿ ನಮಸ್ಕರಿಸಿ, ಮಾತಾಜಿಯವರಲ್ಲಿ ವಂದಿಸಿ, ಬಂದಿರುವಂಥ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮುಗಿದೋಯ್ತು ಇದು ಸಭೆ. ಇಷ್ಟರ ಮೇಲೆ ನೀವೇನು ಮಾತಾಡ್ರು ಬಿಡ್ರಿ, ಸಮಸ್ಯೆನೇ ಇಲ್ಲ. ನೀವು ಏನೇ ಮಾತಾಡೋದಕ್ಕಿಂತ ಮುಂಚೆ ಇಷ್ಟು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು, ಗೊತ್ತಾಯ್ತಾ? ನೀವು ಇದನ್ನ ಆಮೇಲೆ ಹೋಗಿ ಬರ್ದರ್ ಇಟ್ಕೋರಿ, ಮೊದಲು ಇದು ಮಾಡ್ಬೇಕು, ಆಮೇಲೆ ಹಿಂಗೆ ಮಾಡ್ಬೇಕು ಅಂತ ಇಷ್ಟು ಬರ್ದಿಟ್ಕೋರಿ. ಆಮೇಲೆ ಇದ್ರ ಜೊತೆಗೆ ನಿಮ್ಗೆ ಇನ್ನೊಂದು ವಿಶೇಷ ಅಂದ್ರೆ, ಆ ಸಭೆಯೊಳಗೆ ಇಷ್ಟೆಲ್ಲ ಆಯ್ತಲ್ಲ, ಪೂಜ್ಯರು jagadguru ಮಹಾಸನ್ನಿಧಿಯವರು ಮ್ಯಾಲೆ ಇರುವಂಥವ್ರೆಲ್ಲರಾದ್ಮೇಲೆ ಆ ಊರಿನೊಳಗೆ ಯಾವ ದೇವರ ಸಾನ್ನಿಧ್ಯ ಹೆಚ್ಚಿರ್ತೈತೋ, ಯಾವ ದೇವಸ್ಥಾನ ದೊಡ್ಡದಾಗಿರ್ತೈತೋ, ಅಥವಾ ನೀವು ಎಲ್ಲಾದರೂ ಒಂದು ದೇವಸ್ಥಾನದೊಳಗೆ ಕಾರ್ಯಕ್ರಮಕ್ಕೆ ಹೋಗಿದ್ರಿ ಅಂದ್ರೆ ಮೊದಲಿಗೆ ಏನು ಮಾಡ್ಬೇಕಂದ್ರೆ ಆ ದೇವಸ್ಥಾನದಲ್ಲಿರುವಂಥ ದೇವರಿಗೂ ಕೂಡ ಮೊದಲಿಗೆ ನಮಸ್ಕಾರ ಸಲ್ಲಿಸ್ಬೇಕು. ಅದಾದ ನಂತರ ನೀವು ಸಾಧ್ಯ ಆದ್ರೆ ನಿಮ್ಮ ಅವ್ವ ಅಪ್ಪನ ಮೇಲೆ ಒಂದಿಷ್ಟು ಭಕ್ತಿ ಇದ್ರೆ, ನಿಮ್ಮ ಅವ್ವ ಅಪ್ಪನ ಮೇಲೆ ಒಂದಿಷ್ಟು ಪ್ರೀತಿ ಇತ್ತಂದ್ರೆ, ನಿಮ್ಮ ಅವ್ವ ಅಪ್ಪ ನಿಮಗೊಂದಿಷ್ಟು ಚಲೋ ಕಾಣಿಸ್ತಿದ್ರಂದ್ರೆ, ನಿಮ್ಮ ಅವ್ವ ಅಪ್ಪನ ಮುಂದೆ ಚಲೋ ಬೆಳೆಸ್ಬೇಕು, ಚಲೋ ಅವ್ರಿಗೆ ವ್ಯವಸ್ಥೆ ಮಾಡಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂಥ ಭಾವನೆ ನಿಮಗಿತ್ತು ಅಂದ್ರೆ ತಂದೆ ತಾಯಿಗಳನ್ನು ಕೂಡ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಒಂದನೇದು ಶ್ಲೋಕ, ಎರಡನೇದು ಸಭೆಯಲ್ಲಿರುವಂಥವರೆಲ್ಲರಿಗೂ ನಮಸ್ಕಾರ ಸಲ್ಲಿಸೋದು, ಮೂರನೇದು ಬಂದಿರುವಂತಹ ಎಲ್ಲ ಜನರಿಗೆ ನಮಸ್ಕಾರಗಳನ್ನು ಸಲ್ಲಿಸೋದು. ಇದು ಮುಗಿದೋದು. ಯಾಕಂದ್ರೆ ನಿಮಗೆ ನಾವೇನು ಹೇಳೋದು ಬೇಕಾಗಿದ್ದಿಲ್ಲ, ನಾವು ಮಾತಾಡೋರಿದ್ದಿಲ್ಲ, ಸದಾ ಇವರು ಸ್ವಾಮೀಜಿಯವರು ಮಾತಾಡ್ತಾರೆ. ಆದ್ರೆ ನಾವು ಎದಕ್ಕೆ ಬಂದೀವಿ ಹೇಳಿ? ಕಲಿಯಾಕೆ ಬಂದ್ವಿ. ಹಾಂ, ಕಲಿಯಾಕೆ ಬಂದೀವಿ ನಾವು. ಈ ಒಂದು ಪಾಯಿಂಟ್ ಇವತ್ತು ಕಲ್ಕೊಂಡ್ಬಿಡ್ಬೇಕು. ಎರಡನೇ ಸಂಡೇ ಸಂಸ್ಕಾರದೊಳಗೆ ಏನು ಕಲ್ತೀವಪ್ಪ ಅಂತ ನೀವು ಒಂದು ಪ್ರಶ್ನೆ ಹಾಕ್ಕೊಂಡ್ರೆ, ಮೊಟ್ಟ ಮೊದಲಿಗೆ ಸಭೆಗೆ ಯಾವುದೋ ಒಂದು ಸಂದರ್ಭದೊಳಗೆ ಸಭೆಯಲ್ಲಿ ಮಾತಾಡುವಂಥ ಪ್ರಸಂಗ ಬತ್ತು ಅಂದ್ರೆ ಯಾವ ರೀತಿ ಶುರು ಮಾಡಬೇಕು ಅನ್ನೋದನ್ನು ಕಲ್ತೀವು. ಕಲತ್ರಿ? ಇಷ್ಟು ಗೊತ್ತಾಯ್ತಾ? ಇನ್ನು ಇದ್ರ ಮೇಲೆ ನಾ 4ಕ್ಕೆ ಹೇಳ್ತೀನಿ, ಮನ್ಯಾಗ 9 ಕರೆ ಹೇಳ್ತೀನಿ, ನಾ ರೀಲ್ಸ್ ರಾಜ ಇದ್ನಿ, ಏನಾರ ಇರೋಲ್ಲ. ರೀಲ್ಸ್ ಮಾಡೋರ್ಗೆ ಬ್ಯಾಡ ಅನ್ನಂಗಿಲ್ಲ. ಒಂದು ಏನು ಹೇಳ್ಬೇಕಂದ್ರೆ, ಏನ ಮಾಡಿದ್ರು ನಮ್ಮದನ್ನು ನಾವು ಬಿಟ್ಕೊಡ್ಬಾರ್ದು. ಹಾಂ, ನೀವು ಈಗ ದೊಡ್ಡವರು ಆದ್ಮೇಲೆ ಮಾಡ್ರಿ, ಈಗ ಮಾಡ್ರಿ ಮಾಡ್ರಿ, ನಾವು ಮಾಡುವಂಥ ರೀಲ್ಸ್ದಿಂದ, ನಾವು ಮಾಡುವಂಥ ಒಂದೊಂದು ಸಣ್ಣ ಸಣ್ಣ ವಿಡಿಯೋಗಳಿಂದ ಸಮಾಜಕ್ಕೂ ಒಂದು ಸಂದೇಶ ಹೋಗುವಂಗಿತ್ತು ಅಂದ್ರೆ ಅದನ್ನ 100 ರೀಲ್ಸ್ ಮಾಡ್ರಿ. ಹಾಂ, ಇನ್ಮೇಲೆ ಏನು ಮಾಡ್ಬೇಕಂದ್ರೆ ಮಾಡ್ರಿ, ಮಾಡಕ್ಕೇನು ಬ್ಯಾಡ ಅಂದಿಲ್ಲ ನಿಮಗೆ, ಎಲ್ಲ ಇರಲಿ, ಅದ್ರ ಜೊತೆ ಜೊತೆಗೆ ಒಂದೊಂದು ಸಂದೇಶಗಳನ್ನು ಹೊಂದಿರುವಂಥ ವಿಡಿಯೋಗಳನ್ನ ಮಾಡ್ರಿ. ಈಗ ನಾವು ಆಕಿ ಇನ್ನೊಬ್ಬ kedar ಶ್ವೇತಾ ಆಕಿಗೆ ಹೇಳಿದೀವಿ, ಆಮಂತಲ್ಲ ನಿಮ್ಮಕ್ಕ ಮೊನ್ನೆ ಬಂದಿದ್ಲ ಆಕಿಗೆ ಹೇಳಿದೀವಿ, ಆಕಿನೂ ರೀಲ್ಸ್ ಮಾಡ್ತಾಳ, ಚಲೋ ಚಲೋ ನೋಡಿದೀವಿ, ನಾವು ಚೆಕ್ ಮಾಡ್ತೀವಿ. ಹಾಂ, ಆಕಿ ಧಾರ್ಮಿಕ ಮಾಡ್ತಾಳೆ ಇವ್ರ ಅಕ್ಕ, ಚಲೋ ಚಲೋ ವಿಡಿಯೋಗಳು ಅದಾವ. ಏನು ಮಾಡ್ಬೇಕಂದ್ರೆ ನಾವು ಈಗಿನ ಸದ್ಯದಾಗ ವರ್ತಮಾನ ಹೆಂಗೈತಂದ್ರೆ, ಇಲ್ಲಿ ನಾವು ಪ್ರವಚನ ಹೇಳ್ತೀವಿ ಬರ್ರಿ ಅಂದ್ರೆ ಯಾರು ಬರಂಗಿಲ್ಲ. ಹಾಂ, ಅದ ಪ್ರವಚನದಾಗ ಹೇಳುವಂಥದ್ದು ಒಂದು ವಿಷಯ ಸಣ್ಣದಾಗ ಎಷ್ಟು ಮಾಡಿ ಒಂದು ನಿಮಿಷದ ಮಾಡಿ ಸ್ಟೇಟಸ್ ಹಾಕಿಬಿಟ್ಟಿವಿ ಅಂದ್ರೆ ಸಾವಿರಾರು ಜನ ನೋಡ್ಕೊಂಡ್ಬಿಡ್ತಾರೆ.
ಸದ್ಯ ಟ್ರೆಂಡಿಂಗ್ ಅದು. ಅದಕ್ಕೆ ನೀವು ಸದ್ಯದಾಗ ನಡೆದಿರುವಂಥ ಟ್ರೆಂಡ್ ಅದನ್ನು ಯೂಸ್ ಮಾಡ್ಕೊಳ್ರಿ. ಯೂಸ್ ಮಾಡ್ಕೋದ್ರ ಜೊತೆಗೆ ಸಮಾಜಕ್ಕೆ ನಿಮ್ಮಿಂದ ಒಂದು ಸಂದೇಶ ಹೋಗಲಿ. ನೀವು ಯಾವುದೇ ರೀತಿ ಮಾಡಿದ್ರು ಸಹಿತ ಅದನ್ನು ಇನ್ಮೇಲೆ ನೀವೇನು ಮೂರ್ನಾಲ್ಕು ಮಂದಿ ರೀಲ್ಸ್ ಮಾಡೋದಿಲ್ಲ, ಇನ್ಮೇಲೆ ಈ ಶಿಬಿರದೊಳಗೆ ಅನೇಕ ವಿಷಯಗಳನ್ನ ಕಲ್ತಾರ ನೀವು. ಆ ವಿಷಯಗಳ ಮೇಲೆ ರೀಲ್ಸ್ ಮಾಡ್ರಿ. ಆಮೇಲೆ ಅನೇಕ ಧರ್ಮದ ಅರಿವು ಅಂತ ಹೇಳಿ ಹೇಳ್ತಿರಲ್ಲ, ಅದ್ರೊಳಗೆ ನಮ್ಮ ವೀರಶೈವ ಲಿಂಗಾಯತ ಧರ್ಮ ಐತಿ, ಆ ಧರ್ಮದೊಳಗೆ ಇಂತಿಂಥ ನಿಯಮಗಳದಾವ, ಅಷ್ಟಾವರಣಗಳು ಅಂದ್ರೆ ಇಂಥವು, ಅಷ್ಟಾವರಣಗಳು ಅಂದ್ರೆ ಏನು ಗೊತ್ತನ? ಅಷ್ಟಾವರಣ ಅಂದ್ರೆ 8 ಆವರಣ ಇರ್ತಾವು. ಗುರು ಲಿಂಗ ಜಂಗಮ, ವಿಭೂತಿ ರುದ್ರಾಕ್ಷಿ ಮಂತ್ರ, ಪಾದೋದಕ ಪ್ರಸಾದ, ಹಿಂಗೆ ಅವತ್ರ ಬಗ್ಗೆನ ನೀವು ರೀಲ್ಸ್ ಮಾಡ್ರಿ. ನಮ್ಮದನ್ನು ನಾವು ಕಾಪಾಡಿದಂಗೆ ಆಕೈತಿ, ನಿಮ್ಮ ಜೊತೆಗೆ ಅದ್ರ ಜೊತೆಗೆ ನೀವು ರೀಲ್ಸ್ ಮಾಡಿದಂಗೂ ಆಕೈತಿ. ಯಾವಾಗ ಆ ಅವಾಚ್ಯ ಶಬ್ದಗಳನ್ನು ಹೊಂದಿರುವಂತಹ ರೀಲ್ಸ್ ಮಾಡ್ತೀವೋ, ಯಾವಾಗ ಸಂಸ್ಕಾರಹೀನತೆಯನ್ನು ಹೊಂದಿರುವಂತಹ ಬಟ್ಟೆಗಳನ್ನು ಧರಿಸಿ ನಾವು ರೀಲ್ಸ್ ಮಾಡ್ತೀವೋ, ಆವಾಗ ಜನರಲ್ಲಿ ನೋಡ್ತಾರೆ, ಖುಷಿ ಪಡ್ತಾರೆ, ಓಕೆ. ಆದ್ರೆ ಅವರಲ್ಲಿ ನಿಮ್ಮ ಬಗ್ಗೆ ಭಾವನೆ ಏನಾಕೈತಿ ಅಂದ್ರೆ ಒಂದಿಷ್ಟು ಸಂಕುಚಿತ ಆಕೈತಿ. ಒಂದಿಷ್ಟು ಸಂಕುಚಿತ ಆದಾಗ ಅವ್ರಿಗೆ ನಿಮ್ಮ ಮೇಲೆ ಇರುವಂಥ ಗೌರವ ಕಡಿಮೆ ಆಕೈತಿ. ಹುಟ್ಟಿದ ಮೇಲೆ ನಮ್ಮಿಂದ ಈ ಜಗತ್ತಿಗೆ, ನಮ್ಮಿಂದ ಈ ದೇಶಕ್ಕೆ, ಅಥವಾ ನಮ್ಮಿಂದ ನಮ್ಮ ಗ್ರಾಮಕ್ಕೆ, ಅದು ಹೋಗಲಿ, ನಮ್ಮಿಂದ ನಮ್ಮ ಮನೆತನಕ್ಕೆ, ನಮ್ಮಿಂದ ನಮ್ಮ ಅವ್ವ ಅಪ್ಪಗೆ ಏನನ್ನಾದರೂ ಕೊಡ್ಲಿಕ್ಕೆ ಸಾಧ್ಯ ಇರಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮಿಂದ ಏನಾರು ಉಪಕಾರ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮಿಂದ ಏನಾದರೂ ಸಹಾಯ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ. ಆದ್ರೆ ಒಂದೆಲ್ಲರೂ ನೆನ್ಪಿಟ್ಕೋರಿ, ನಮ್ಮಿಂದ ಉಪಕಾರ ಮಾಡೋಕ್ಕಾಗಲಿಲ್ಲ ಅಂದ್ರೂ ಏನು ಚಿಂತಿಲ್ಲ, ಆದ್ರೆ ನಮ್ಮಿಂದ ಇನ್ನೊಬ್ರಿಗೆ ಅಪಕಾರ ಆಗಬಾರ್ದು, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಲಾರ್ದಂಗೆ ಇದ್ದೀವಿ ಅಂದ್ರೆ ಇದ ಸಂಸ್ಕಾರ ಅಂತ ತಿಳ್ಕೊಂಬಿಡು. ಉದಾಹರಣೆ ಸದ್ಯದಾಗ ನಿಮ್ಗೆ ಯಾಕಂತ ಹೇಳಿದೀವಿ ಅಂದ್ರೆ, ಸಭಾ ಮರ್ಯಾದೆ ಅಂತ ಒಂದಿರ್ತೈತಿ. ಸಭಾ ಮರ್ಯಾದೆ ಅಂತಾರೆ ಅದಕ್ಕೆ. ಒಂದು ಸಭೆ ಅಥವಾ ಒಬ್ಬ ಗುರುಗಳ ಉಪಸ್ಥಿತಿಯಲ್ಲಿರುವಂತಹ ಒಂದು ಸಣ್ಣ ಸಭೆ ಆಗಿರ್ಬೋದು, ದೊಡ್ಡ ಸಭೆ ಆಗಿರ್ಬೋದು. ಆ ಸಭೆ ಒಳಗೆ ನಾನು ಹೋಗಿ ದೊಡ್ಡ ದೊಡ್ಡ ಉಪದೇಶ ಮಾಡಿ ನಾನು ಒಂದು ನಾಲ್ಕು ಮಾತು ಹೇಳಿ ಎಲ್ಲರಿಗೆ ಉಪದೇಶ ಮಾಡ್ತೇನೆ ಅನ್ನುವಂಥದ್ದು ಬೇಡ, ನಮಗೆ ಅದೆಲ್ಲ ಮಾಡೋಕ್ಕಾಗಂಗಿಲ್ಲ. ಆದ್ರೆ ನನ್ನಿಂದ ಈ ಸಭೆಗೆ ಒಂದು ಏನು ಉಪಕಾರ ಮಾಡೋಕ್ಕಾಕೈತಿ ಇಲ್ಲ ಗೊತ್ತಿಲ್ಲ, ಸಭೆಗೆ ಒಂದು ಒಳ್ಳೇದು ಮಾಡೋಕ್ಕಾಕೈತಿ ಗೊತ್ತಿಲ್ಲ, ಆದ್ರೆ ನಾವೊಬ್ಬ ಇಲ್ಲಿ ಕುಂತಾಗ ಸಭೆಯಿಂದ ಎದ್ದು ಹೋದ್ನಿ ಅಂದ್ರೆ ಆ ಸಭೆಗೆ ಅಮರ್ಯಾದೆ ಆಕೈತಿ. ಅದಕ್ಕೆ ನನ್ನಿಂದ ಚಲೋ ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಸಭೆಯ ಮರ್ಯಾದೆ ಕಳೆಯುವಂಥ ಕೆಲಸ ಮಾಡಬಾರ್ದು ಅನ್ನೋದನ್ನು ನೀವು ಇವತ್ತು ತಿಳ್ಕೊಬೇಕು. ಎರಡನೇ ಸಂಡೆ ಸಂಸ್ಕಾರ ಯಾವುದೇ ಸಭೆ ಆಗಿರ್ಬೋದು, ಇಲ್ಲಿ ಅಷ್ಟೇ ಅಲ್ಲ, ಯಾವುದೇ ಸಭೆ ಆಗಿರ್ಬೋದು, ಸಭೆ ಒಳಗೆ ಮಧ್ಯದೊಳಗೆ ಎದ್ದು ಹೋಗುವಂಥ ಯಾವ ಪ್ರಸಂಗನೂ ನೀವು ಮಾಡಬಾರ್ದು. ಇವತ್ತೇನು ಈ ಗುರುಗಳು ಬಂದಾರಲ್ಲ, ಭಾಳ ಚಲೋ ಇಬ್ಬರು ಅವರು ನಿಮ್ಗೊಂದೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರೆ, ಭಾಳ ಚಲೋ ವಿಷಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾರೆ. ಅದಕ್ಕೆ ಆ ವಿಷಯಗಳ ಕಡೆ ಗಮನ ಕೊಡ್ರಿ. ಇನ್ನೊಂದು ವಿಶೇಷ ಅಂದ್ರೆ ಈಗೇನು ಇಂಥವು ಕೆಲಸಗಳು ಮಾಡಕತ್ತಲ್ಲ, ಕೆಮ್ಮುದು, ಜಿಗಿದಾಡೋದು, ಹೊಳ್ಳಾಡೋದು, ಕಾಲುದ್ದು, ಕೈ ಉದ್ದ, jagadguru ಮಹಾಸನ್ನಿಧಿಯವ್ರು ಬಂದ ಮೇಲೆ ನೀವು ಹೆಂಗಿರ್ಬೇಕಂದ್ರೆ ನಿಮ್ಮನ್ನು ನೋಡಿದ್ರೆ ಅವ್ರು ಪ್ರಸನ್ನ ಆಗ್ಬೇಕು. ಅವ್ರು ಬಂದಾಗ ಅಂತ ಇಂಥ ಎದ್ದು ಹೋಗೋದಾಗಲಿ, ಆ ಕಡೆ ಈ ಕಡೆ ಹೊಳ್ಳಾಡೋದು, ಮಾತಾಡೋದು, ಇದೇನೂ ಮಾಡಬಾರ್ದು. ಪರಮಾತ್ಮನ ಮುಂದೆ ಹೋಗಿ ದೇವ್ರ ಮುಂದೆ ಕೂತು ನಾವು ಡ್ಯಾನ್ಸ್ ಯಾರು ಮಾಡ್ಯಾರ ಗುಡಿಗೆ ಹೋಗಿ ದೇವ್ರ ಮುಂದೆ ಕೂತು ದೇವ್ರ ಹತ್ರ ಹೋಗಿ ನಮಸ್ಕಾರ ಮಾಡೋದು ಯಾರು ಡ್ಯಾನ್ಸ್ ಮಾಡ್ಯಾರೇನು? ಯಾರು ಕೆರ್ಕೊಂಡ್ರೇನು? ಈಗ ಶ್ರೀಶೈಲಕ್ಕೆ ಹೋಗ್ತೀರಪ್ಪ, ಅಲ್ಲಿ ಮಲ್ಲ ಹಿಂಗೆ ನಮಸ್ಕಾರ ಮಾಡೋದು ಬಿಟ್ಟು ಮಾತು ಹೇಳ್ತೀರೇನು? ಮಾತು ಹೇಳಿ ಏನಾಕೈತಿ, ಜಗ್ಗಿ ಹೊರಗೆ ಹೋಗೋದು ಬಿಡ್ತಾರೆ. ಹಂಗೆ ಈ ಸಭೆಗೆ ಶ್ರೀಶೈಲ ಮಲ್ಲಯ್ಯಗೆ ನಾವು ಹೋಗ್ಬೇಕಂದ್ರೆ ಎಷ್ಟು ಕಷ್ಟಪಡಬೇಕು. ಆದ್ರೆ ನಿಮ್ದು ಎಂಥ ಭಾಗ್ಯ ಅಂದ್ರೆ ಶ್ರೀಶೈಲ ಪೀಠದ ಜಗದ್ಗುರುಗಳು ಅಂದ್ರೆ ಏನು ಗೊತ್ತನ? ಶ್ರೀಶೈಲ ಪೀಠದ ಜಗದ್ಗುರುಗಳು ಯಾವ ಲಿಂಗದಿಂದ ಉದ್ಭವ ಆದರು ಅಂದ್ರೆ ಒಂದು ಕಾಲಕ್ಕೆ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗದಿಂದ ಶಿವರಾತ್ರಿಯ ದಿನ ಮಧ್ಯರಾತ್ರಿ 12 ಗಂಟೆಗೆ ಉತ್ತಮವಾಗಿರುವಂಥ ಮುಹೂರ್ತದಲ್ಲಿ ಆ ಜ್ಯೋತಿರ್ಲಿಂಗದಿಂದ ಎದ್ದು ಬಂದಿರುವಂಥವ್ರು ಪಂಡಿತಾರಾಧ್ಯರು. ಅಂತ ಪಂಡಿತಾರಾಧ್ಯ ಪೀಠದ ಒಬ್ಬ ಜಗದ್ಗುರುಗಳು ನಮ್ಮ ಮುಂದೆ ಇಲ್ಲಿ ಕುಂತಿರ್ತಾರಂದ್ರ ಅವ್ರೇನು ಸಾದಾ ಅಲ್ಲ, ಸಾಕ್ಷಾತ್ ಶ್ರೀಶೈಲದಾಗಿನ ಮಲ್ಲಯ್ಯನ ಎದ್ದು ಬಂದು ನಮ್ಮ ಮುಂದೆ ಕುಂತಾನ ಅಂತ ತಿಳ್ಕೊಬೇಕು ನಾವು. ಅಷ್ಟು ಶಾಂತವಾಗಿ ಭಾಳ ಶಾಂತಾಗಿರ್ಬೇಕು. ನಾವು ಹೇಳಿವಲ್ಲ ನಿನ್ನೆ ಜಗದ್ಗುರು ಹೆಂಗದಾರ ಅಂದ್ರೆ ನೋಡ್ಬೇಕು, ಅಷ್ಟು ಶಾಂತ. ಅವರೆಷ್ಟು ಶಾಂತ ಅದಾರ ಅಂದ್ರೆ ಶ್ಲೋಕ ಐತಿ, ಶಾಂತಾನಂದ ಸ್ವರೂಪಾಯ. ಯಾವರು ಇಲ್ಲಿ ನೋಡ್ರಿ, ಯಾರ ಬಗ್ಗೆ ಐತೆ ಅದು ಶ್ಲೋಕ? ಶ್ರೀಶೈಲ ಜಗದ್ಗುರುಗಳ ಬಗ್ಗೆನೇ ಶ್ಲೋಕ ಐತೆ ಅದು. ಎಷ್ಟು ಚಂದ ಐತೆ ಅಂದ್ರೆ, ಯಾಕೆ ಹಂಗೆ ಅದನ್ನು ತಯಾರು ಮಾಡೈತಂದ್ರ, ಶಾಂತ ಆನಂದ ಸ್ವರೂಪಾಯ. ಶ್ರೀಶೈಲ ಜಗದ್ಗುರು ನೀವು ನಿನ್ನಿಡ್ದ ಮನ್ನಿಡ್ದ ನೋಡಾಕತ್ತೀರ, ಯಾವಾಗರೇ ಸಿಟ್ಟು ಬಂದದ್ ನೋಡ್ಯಾರೇನು? ಯಾವಾಗರೇ ಗುರು ಅಂತ ಹೇಳಿ ನಿಮ್ಗೆ ಯಾರೇ ಬಂದು ಏ ಯಾಕೆ ಬಂದಿವಿ ಅಂದಾರೇನು? ಶಾಂತ ಸ್ವರೂಪರು. ಅದಕ್ಕೆ ಅಲ್ಲಿ ಶಾಂತ ಅಂತೇಳಿ ಶಬ್ದ ಬಳಸಿ. ಎರಡನೇ ಶಬ್ದ ಶಾಂತಾನಂದ, ಶಾಂತರು ಮತ್ತು ಆನಂದರು. ಯಾವಾಗಲೂ ಆನಂದವಾಗಿರ್ತಾರೆ ಅವರು. ಯಾವ ವ್ಯಕ್ತಿ, ಯಾವ ಒಬ್ಬ ಮನುಷ್ಯ, ಯಾವ ಒಬ್ಬ ಪೂಜ್ಯರು ಸದಾಕಾಲ ಆನಂದದಿಂದ ಇರ್ತಾರೋ ಅಂಥವ್ರನ್ನ ಯಾರು ನೋಡ್ತಾರೋ, ಅಂಥವ್ರ ಸಮೀಪಕ್ಕೆ ಯಾರು ಹೋಗ್ತಾರ, ಅಂಥವರಿಂದ ಯಾರು ಆಶೀರ್ವಾದ ಪಡ್ಕೋತಾರಲ್ಲ ಅವ್ರಿಗೂ ಕೂಡ ಎಲ್ಲರಿಗೆ ಆನಂದವನ್ನು ಅವರು ಪ್ರಸಾದ ಕೊಡ್ತಾರೆ. ಹಂಗ ಶಾಂತಾನಂದ ಸ್ವರೂಪಾಯ ನಮಗೆ ಸಿಕ್ಕಿರುವಂಥವ್ರು, ನಿಮ್ಮೆಲ್ಲರಿಗೂ ಸಿಕ್ಕಿರುವಂಥ ಒಬ್ಬ jagadguru ಮಹಾಸನ್ನಿಧಿಯವರು ಹೆಂಗದಾರಂದ್ರ ಶಾಂತ ಸ್ವಭಾವದವರು, ಆನಂದ ಸ್ವರೂಪರಾಗಿ ಇಲ್ಲಿ ಬಂದು ಕುಂಡಿರ್ತಾರೆ. ಎರಡಲಿಲ್ಲ ಏನೈತಿ?
ಹಾ, ಶಿಷ್ಯ ಅಂದ್ರೆ ನೀವೇ ಎಲ್ಲರೂ, ನಾವೆಲ್ಲರೂ ಅವ್ರ ಶಿಷ್ಯರ. ನಾವು ಅವ್ರ ಶಿಷ್ಯರು, ಇವ್ರು ಅವ್ರ ಶಿಷ್ಯರು, ನೀವು ಅವ್ರ ಶಿಷ್ಯರು, ಅನೇಕ ಜನರ ಶಿಷ್ಯರನ್ನು ಅವರು ಹೊಂದ್ಯಾರ. ಶಿಷ್ಯಾನಂದ ಪ್ರದಾಯಿನೇ, ಶಿಷ್ಯರಿಗೆ ಅವ ಯಾರೇ ಆಗಿರ್ಬೋದು, ದೊಡ್ಡ ಶಿಷ್ಯ ಆಗಿರ್ಬೋದು, ಸಣ್ಣ ಶಿಷ್ಯ ಆಗಿರ್ಬೋದು, ನೀವು ಶಿಷ್ಯ ಆಗಿರ್ಬೋದು, ನಾವು ಶಿಷ್ಯ ಆಗಿರ್ಬೋದು, ಶಾಂತಾನಂದ ಸ್ವರೂಪರಾಗಿರುವಂಥ ಪೂಜ್ಯರು ಶಿಷ್ಯರಿಗೆ ಶಿಷ್ಯ ಆನಂದ ಪ್ರದಾಯಿನೇ, ಶಿಷ್ಯರಿಗೆ ಆನಂದವನ್ನೇ ಕೊಡುವಂಥವ್ರು. ಅವ್ರು ನೋಡಿ ಯಾರ್ಯಾರು ದುಃಖ ಆಗೈತೇನು? ಅವ್ರು ಬೆಳಗ್ಗೆ ಬಂದು ಪೂಜೆ ಮೇಲೆ ಕೂತಾಗ ಅವ್ರು ನೋಡಿ ಕಣ್ಣ ನೀರು ಯಾರ್ಯಾರು ಬಂದವನು ದುಃಖ ಆಯ್ತನ? ಖುಷಿ ಆತಿಲ್ಲ? ಎಷ್ಟು ಆನಂದ. ಆ ಬೆಳಗಿನ ಸಮಯ ನೋಡಿದ್ರೆ ಅಲ್ಲಿ ಜಾಗ ಬಿಟ್ಟು ಹೇಳಕ್ಕಾಗೋತು, ಮ್ಯಾಲ ಮೈ ಸುಡುವಂಥ ಬಿಸಿಲೈತಿ, ಬಿಸಿಲು ಸಹಿತ ಖಬರ್ ಇಲ್ದಾಗ ನೀವು ಕೂತಿದ್ರಿ ಅಂದ್ರೆ ಅಲ್ಲಿ ಎಷ್ಟು ನಿಮಗೆ ಆನಂದ ಆಗತ್ತಿತ್ತು ಅನ್ನೋದು ಅರ್ಥ ಆಕೈತಿ. ಅಂತಹ ಮಹಾಪೂಜ್ಯರ ಯಾವಾಗ ಆಗಮನ ಆಕೈತಿ ಆ ಸಂದರ್ಭದೊಳಗೆ ಎಷ್ಟು ಶಾಂತವಾಗಿರ್ಬೇಕಂದ್ರೆ ಅವ್ರು ನಮಗೆ ಏನನ್ನು ಕೊಡ್ತಾರಲ್ಲ ಅದ್ರೊಳಗೆ ಒಂದಿಷ್ಟು ಅವ್ರಿಗೆ ಅರ್ಪಣೆ ಮಾಡೋದು, ಅವ್ರಿಗೆ ಅರ್ಪಣೆ ಮಾಡೋದು. ಆ ಶಾಂತಿಯನ್ನು ನಮಗೆ ಅವ್ರು ಕೊಡ್ತಾರ, ಆನಂದವನ್ನು ಅವ್ರು ನಮಗೆ ಕೊಡ್ತಾರ, ವಿದ್ಯಾಬುದ್ಧಿಯನ್ನು ಅವ್ರು ನಮಗೆ ಕೊಡ್ತಾರಲ್ಲ. ಈಗ ನೈವೇದ್ಯ, ನೀವು ದೇವ್ರಿಗೆ ಏನು ಮಾಡ್ತೀರಿ? ದೇವ್ರಿಗೆ ನೈವೇದ್ಯ ಮಾಡ್ತೀರಿ? ಹಾ, ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷ್ಯ ಸಮನ್ವಿತಂ ಆನಂದ ಸೌರಭ ಏನು ದಧಿಕ್ಷೀರ ಘೃತೋಪೇತಂ. ಅದರ ಅರ್ಥ ಏನು ಗೊತ್ತೇನು? ನೈವೇದ್ಯಂ ಷಡ್ರಸೋಪೇತ, ಆರು ರಸಗಳಿಂದ ಹೊಂದಿರುವಂಥದ್ದು. ಆರು ರಸ ಅಂದ್ರೆ ಯಾವ್ಯಾವು? ಹುಳಿ, ಖಾರ, ಉಪ್ಪ, ಕಯ್ಯ, ಇವೆಲ್ಲ ರಸಗಳು. ನೈವೇದ್ಯಂ ಷಡ್ರಸೋಪೇ, ಆ ನೈವೇದ್ಯ ಯಾವುದರಿಂದ ಹೆಂಗಾಗಿರ್ತೈತಿ ಅಂದ್ರೆ ಷಡ್ರಸೋಪೇತಂ, ಆರು ರಸಗಳಿಂದ ಅದು ಆಗಿರ್ತೈತಿ. ನೈವೇದ್ಯಂ ಷಡ್ರಸೋಪೇತಂ ನಾನಾ ಭಕ್ಷ್ಯ ಸಮನ್ವಿತಂ, ಅನೇಕ ವಿಧ ವಿಧವಾಗಿರುವಂಥ ಭಕ್ಷ್ಯ ಭೋಜ್ಯಗಳನ್ನು ಹೊಂದಿರ್ತೈತಿ ಆ ನೈವೇದ್ಯ. ನಾನಾ ಭಕ್ಷ್ಯ ಸಮನ್ವಿತಂ. ನೆಕ್ಸ್ಟು ದಧಿ ಕ್ಷೀರ ಘೃತೋಪೇತಂ. ನೈವೇದ್ಯದೊಳಗೆ ನಿಮ್ಮ ಮನೆಯೊಳಗೆಲ್ಲ ನೋಡಿರ್ತೀರಿ ನೀವು. ನೀವು ನೈವೇದ್ಯ ಏನು ಮಾಡಿರಿಲ್ಲೋ ಬಿಟ್ಟಿಲ್ಲೋ ಗೊತ್ತಿಲ್ಲ, ಮನೆಗೆ ಎಲ್ಲರ ಮನ್ಯಾಗ ಅನ್ನ ಮಾಡ್ತೀರಿ. ಎಲ್ಲರ ಮನ್ಯಾಗ ಅನ್ನ ಅಂತೂ ಮಾಡೇ ಮಾಡ್ತೀರಿ. ಯಾರ ಮನ್ಯಾಗರೆ ಅನ್ನ ಅಷ್ಟ ನೈವೇದ್ಯ ಹಿಡ್ದಾರಿ? ದಧಿ ಕ್ಷೀರ ಘೃತೋಪೇತಂ. ನೀವು ಒಂದಿಷ್ಟು ಅನ್ನದ ಮೇಲೆ ಮೊಸರಾರೆ ಹಾಕ್ತೀರಿ, ಅದ್ರ ಮೇಲೆ ಒಂದಿಷ್ಟು ಹಾಲರೆ ಹಾಕ್ತೀರಿ. ಏನೂ ಇಲ್ಲಪ್ಪ, ಅದಕ್ಕಿಂತ ನಾವು ಹೆಚ್ಚಿಗೆ ನಮ್ಮದು ಭಕ್ತಿ ಐತಿ ಅಂಥೇಳಿ ಒಂದಿಷ್ಟು ತುಪ್ಪ ಹಾಕ್ತೀರಿ ಹೊರತು ಬೇರೆ ಏನು ಹಾಕ, ನೀರು ಹಾಕಿ ಯಾರು ನೈವೇದ್ಯ ಮಾಡ್ಯಾರಿ? ಜ್ಯೂಸ್ ಹಾಕಿ ಯಾರು ನೈವೇದ್ಯ ಮಾಡ್ಯಾರಿ? ಒಂದಿಷ್ಟು ಚಹಾ ಹಾಕಿ ನೈವೇದ್ಯ ಮಾಡ್ಯಾರಿ? ನೈವೇದ್ಯ ಯಾಕದಂದ್ರೆ ದಧಿ ಕ್ಷೀರ ಘೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾಂ. ಹೇ ಭಗವಂತ, ನಾನು ತಯಾರು ಮಾಡಿರುವಂಥ ಈ ನೈವೇದ್ಯದ ಒಳಗೆ ಷಡ್ವಿಧವಾಗಿರುವಂಥ ರಸಗಳ ಹೊಂದ್ಯಾವು, ಸರಿಯಾಗಿರುವಂಥ ಉಪ್ಪು, ಖಾರ, ಹುಳಿ ಎಲ್ಲ ಸಿಹಿ ಎಲ್ಲ ಈ ನೈವೇದ್ಯದೊಳಗದಾವ. ಅದಷ್ಟೇ ಅಲ್ಲ, ಅನೇಕ ನಾನಾ ಭಕ್ಷ್ಯ ಸಮನ್ವಿತಂ, ನಾನಾ ವಿಧವಾಗಿರುವಂಥ ಭಕ್ಷ್ಯ ಭೋಜ್ಯಗಳನ್ನು ಈ ನೈವೇದ್ಯದಲ್ಲಿ ನಾನು ತಂದೀನಿ. ಅದ್ರ ಜೊತೆಗೆ ಒಂದಿಷ್ಟು ಮೊಸರು, ಒಂದಿಷ್ಟು ಹಾಲ, ಒಂದಿಷ್ಟು ತುಪ್ಪನೂ ಕೂಡ ನಾ ತಂದೇನಿ. ಭಗವಂತ, ನೀನು ಈ ನೈವೇದ್ಯವನ್ನು ಸ್ವೀಕಾರ ಮಾಡು ಅಂಥೇಳಿ ಆ ಶ್ಲೋಕದ ಅರ್ಥ ಇರ್ತೈತಿ. ಇಷ್ಟೆಲ್ಲ ನಾವು ಯಾವುದೇ ಹೇಳ್ತೀವಿ ಒಂದು ದೇವ್ರಿಗೆ, ಹೇ ಭಗವಂತ, ನಾನು ಒಂದು ತಾಟ್ನೊಳಗೆ ಅನೇಕ ಭಕ್ಷ್ಯ ಭೋಜ್ಯಗಳನ್ನ ಮಾಡ್ಕೊಂಡ್ಬಂದೀನಿ, ಅದ್ರಾಗ ಭಾಳ ಚಲೋ ಉಪ್ಪ ಖಾರ ಹಾಕೀನಿ, ನಮ್ಮವ್ವ ಭಾಳ ಸಿಹಿ ಮಾಡ್ಯಾಳ, ಅದಕ್ಕೊಂದಿಷ್ಟು ತುಪ್ಪ ಹಾಕ್ಯಾಳು, ಅದಕ್ಕೊಂದಿಷ್ಟು ಸಕ್ಕರೆ ಹಾಕ್ಯಾಳು, ಅದಕ್ಕೊಂದಿಷ್ಟು ಮೊಸರು ಹಾಕ್ಯಾಳು, ಅದಕ್ಕೊಂದಿಷ್ಟು ಹಾಲು ಹಾಕ್ಯಾಳು, ಇಷ್ಟೆಲ್ಲ ತಂದನಿಪ್ಪ ಭಗವಂತ, ನಿನಗೆ ಇದನ್ನು ಕೊಡ್ತನು, ನೀನು ಇದನ್ನು ಪ್ರಸಾದ ಸ್ವೀಕಾರ ಮಾಡು ಅಂತ ಯಾವಾಗಲೂ ಹೇಳಕ್ಕೆ ಸಾಧ್ಯತೆನು? ಅದನ್ನು ಈ ಒಂದು ವಿಶೇಷವಾಗಿರುವಂಥ ಪಂಡಿತರು ಏನು ಮಾಡ್ರಿ ಅಂದ್ರೆ ಇದೇ ವಿಷಯವನ್ನು ಒಂದು ಶ್ಲೋಕ ಮಾಡಿದ್ರು. ಈ ಶ್ಲೋಕದಾಗ ಇನ್ಕತಕ ಏನು ಹೇಳಿದ್ವಲ್ಲ ಅದೈತಿ, ಬೇರೆ ಏನಿಲ್ಲ. ಆ ಮಂತ್ರವನ್ನು ನಾವು ನುಡಿಯೋದ್ರಿಂದ, ಆ ಮಂತ್ರವನ್ನು ನಾವು ನುಡಿಯೋದ್ರಿಂದ ಭಗವಂತ ಪ್ರೀತಾಕನ್. ದೇವಭಾಷಾ ಸಂಸ್ಕೃತಂ ಅಂತ ಹೇಳಿ ಕೇಳ್ಯಾರ ಯಾರೇ? ನಾವೆಲ್ಲ ಕನ್ನಡ ಮಾತಾಡ್ತೀವಿ ಕರ್ನಾಟಕದಾಗ, ನಾವೆಲ್ಲ ತೆಲುಗು ಮಾತಾಡ್ತೀವಿ ಆಂಧ್ರ ಪ್ರದೇಶದೊಳಗೆ, ನಾವೆಲ್ಲ ಮರಾಠಿ ಮಾತಾಡ್ತೀವಿ ಮಹಾರಾಷ್ಟ್ರದೊಳಗೆ. ನಾವು ಹಿಂಗೆ ಎಲ್ಲ ನಮ್ಮ ನಮ್ಮ ಭಾಷೆಗಳನ್ನ ನಾವು ಮಾತಾಡ್ತೀವಿ. ಆದ್ರೆ ಭಗವಂತ ಮಾತಾಡುವಂಥ ಭಾಷೆ, ದೇವತೆಗಳು ಮಾತಾಡುವಂಥ ಭಾಷೆ ಯಾವುದಾದ್ರೂ ಇದ್ರೆ ಜಗತ್ತಿನೊಳಗೆ ಅದು ಸಂಸ್ಕೃತ ಅನ್ನೋದು ಮರಿಬಾರ್ದು. ಯಾವೆಲ್ಲ ಮಂತ್ರಗಳು ಸಂಸ್ಕೃತದಲ್ಲಿ ಹೆಚ್ಚದಾವು, ನೀವೆಲ್ಲ ಹೇಳುವಂಥ ಸಂಕಲ್ಪ ಮುಖ್ಯವಾಗಿ ಸಂಸ್ಕೃತದಲ್ಲಿ ಇರ್ತೈತಿ. ಯಾಕಂದ್ರೆ ದೇವಭಾಷಾ ಸಂಸ್ಕೃತಂ ಅನ್ನುವಂಥದ್ದು. ಅದಕ್ಕೆ ಆ ದೇವ ಭಾಷೆಯಲ್ಲಿ ಅನೇಕ ಶ್ಲೋಕಗಳು ಇವೆಲ್ಲ ರಚನೆ ಆಗ್ಯಾವಲ್ಲ, ಭಾಳ ಅದ್ಭುತವಾಗಿರುವಂಥದ್ದು. ಆ ಶ್ಲೋಕಗಳು ಕೇಳ್ಕೋತ ನಮ್ಮೆಲ್ಲರಿಗೆ ಕೆಲವೊಬ್ರಿಗೆ ನಿದ್ದೆ ಬರಾಕತೈತಿ, ಕೆಲವೊಬ್ರಿಗೆ ಕೈಕಾಲು ನುಸಾಕತ್ತಾವು. ಆದರೂ ಆ ಶ್ಲೋಕದೊಳಗೆ ಅಷ್ಟು ಮಹತ್ವ ಐತಿಲ್ಲ, ನಿಮ್ಮೆಲ್ಲರಿಗೂ ಸಂಸ್ಕಾರ ಕೊಟ್ಟೇ ಕೊಡ್ತೈತಿ. ನೈವೇದ್ಯ ಫಸ್ಟ್ ಕ್ಲಾಸ್ ನಾ ಶಾವಿಗೆ ಪಾಯಸ ಮಾಡಿ ದೇವ್ರ ನಿನಗೆ ನೈವೇದ್ಯ ಮಾಡ್ತನಪ್ಪ ಅಂತ ಹೇಳಿ ನಾವು ಒಂದು ಶಾವಿಗೆ ಪಾಯಸ ತಯಾರು ಮಾಡ್ತೀವಿ. ಆ ಶಾವಿಗೆ ಪಾಯಸ ಎಲ್ಲಿದ್ದು ಬತ್ತು? ಶಾವಿಗೆ ಎಲ್ಲಿ ಬಂದು? ಶಾವಿಗೆ ಎಲ್ಲಿ ದೇವ್ರು ಕೊಟ್ಟ? ಏ ತಗೋಪ್ಪ ಶಾವಿಗೆ ತಗೋತ್ ಕೊಟ್ಟನ? ಇಲ್ಲ. ಶಾವಿಗೆ ಇದು ಗೋಧಿಯಿಂದ ಬಂದು, ಗೋಧಿಯಿಂದ ಬಂದು ಇಲ್ಲ? ಗೋಧಿ ಶಾವಿಗೆ ಎದ್ರ ಬರ್ತಾವ ಅಕ್ಕ ಗೊತ್ತೇನ? ಅವು ಗೊತ್ತಿಲ್ಲ. ಇಂಗ್ಲೀಷ್ ಮೀಡಿಯಮ್ ಎಷ್ಟು ಶಾನೆ ಆದ್ರಪ್ಪ ನೀವೆಲ್ಲರೂ. ಗೋಧಿ ಒಬ್ಬ ಯಾವ ಕೇಳಿದತ್ತು, ಶೇಂಗಾ ಬೆಳೆದಿರತ್ತ, ಶೇಂಗಾ ಬೆಳೆದಿರತ್ತ. ಶೇಂಗಾ ಬೆಳೆದಾಗ ಏ ಶೇಂಗಾ ಹರ್ಕೊಂಬರ್ನು, ಶೇಂಗಾ ತಿನ್ನಕ್ಕೆ ಹೋಗೋನು ಅಂತೇಳಿ. ಇಂಥ ಇವ ಅವ ಫಾರಿನ್ದಾಗಿದ್ದವ, ಅದು ಹೊಲ ಅಂದ್ರೆ ಗೊತ್ತಿಲ್ಲ, ಶೇಂಗಾ ಅಂದ್ರೆ ಗೊತ್ತಿಲ್ಲ, ಅದು ಮನು ಗೊತ್ತಿಲ್ಲ. ಬರೀ ಈ ಬಿಗ್ ಬಜಾರ್ದಾಗ ಅದ್ರಾಗ ಇದ್ರಾಗ ತಿಂದ ಮನುಷ್ಯ, ಪಾಕೆಟ್ನಾಗ ಇರ್ತಾವ ತಿಳದನು. ಅವ್ನು ಬಂದ, ಏ ಶೇಂಗಾ ತಿನ್ನು ಬಾ. ಏ ಶೇಂಗಾ ಎಲ್ಲಿ ಅದಾವ? ಏ ಎಲ್ಲ ಶೇಂಗಾನ. ಅಯ್ಯೋ ಹುಚ್ಚದೀನಿ ಅಂದವ. ಯಾರು? ಫಾರಿನ್ದಾಗಿದ್ದವ. ಏ ಹುಚ್ಚದಿ ಮುಳ್ಳ, ಶೇಂಗಾ ಹಿಂಗೆ ಇರಂಗಿಲ್ಲೋ ಬಾಯಲ್ಲಿ ಅಂತ ಹೇಳಿ ಪಟ್ನ ಗೂಗಲ್ ತೆಗೆದು ಹೊಡೆದ, ಅದ್ರ ಶೇಂಗಾ ಪ್ಯಾಕೆಟ್ ಬರ್ತದೆ ನೋಡಿ, ಶೇಂಗಾ ಹಿಂಗಿರ್ತಾವಲ್ಲೇ ಮಳ್ಳ, ಇಲ್ಲಿ ಇರಂಗಿಲ್ಲ ಅಂದವ. ಆವಾಗ ಇವ್ ಹೇಳ್ತಾನೆ ರೈತನ ಮಗ, ಅಲ್ಲೇ ಹನುಮಂತ, ನೀನ್ ನೋಡಿರೋ ಶೇಂಗಾ ಬೇರೆ, ನೀ ನೋಡಿರೋ ಶೇಂಗಾ ಬೇರೆ. ಶೇಂಗಾ ಎಲ್ಲಿರ್ತಾವಂದ್ರ ಅದನ್ನ ಶೇಂಗಾದ ಬೆಳಿ ಕೀಳ್ತಾನ, ಕಿತ್ತು ಇಲ್ಲಿ ಅದಾವ ನೋಡು ಶೇಂಗಾ, ನಿನ್ನ ಕೈಯಾಗ ಬರಬೇಕಾಗಿತ್ತು ಅಂದ್ರ ಒಬ್ಬ ರೈತ ಒಂದು ಬೀಜ ಬಿತ್ತತಾನ, ಅದಕ್ಕೆ ನೀರು ಹಾಕ್ತಾನ, ಅದಕ್ಕೆ ಗೊಬ್ಬರ ಹಾಕ್ತಾನ, ಅದಕ್ಕೆ ಔಷಧ ಹೊಡಿತಾನ, ಹುಳ ಹತ್ತಿದ್ರ ಆಮೇಲೆ ಎಲ್ಲ ಒಣಗಿ ಗಟ್ಟಿ ಕಾಯಿ ಗಟ್ಟಿ ಆದ್ಮೇಲೆ ಹರಿತಾನ, ಹರಿದ ಕಾಯಿ ಒಣಗಿಸ್ತಾನ, ಅದನ್ನೆಲ್ಲ ಸ್ವಚ್ಛ ಮಾಡ್ತಾನ, ಅದನ್ನೆಲ್ಲ ಚೀಲದಾಗ ತುಂಬಿ ಮಾರಾಟ ಮಾಡ್ತಾನ. ದಲಾಲಿಯವರು ತಗೊಂಡು ಹೋಗಿ ಅತ್ರನ್ನ ಸಣ್ಣ ಸಣ್ಣ ಪಾಕೆಟ್ ಮಾಡ್ತಾರ, ಅತ್ರನ್ನ ಹೋಗಿ ಬಿಗ್ ಬಜಾರ್ನಾಗ ಅವ್ರು ಮಾರ್ತಾರ. ಅದಕ್ಕೆಲ್ಲ 1 ರೂಪಾಯಿ ಇದ್ದದ್ದು 100 ರೂಪಾಯಿ ರೇಟ್ ಆಕತಿ. ಅಲ್ಲಿ ಹೋಗಿ ನೀ ತಿನ್ನತ್ತೀಯ ಶಾನೆ ಅಂತ ಹೇಳ್ತಾನೆ. ಒಂದು ಶೇಂಗಾ ಬರ್ಬೇಕಂದ್ರೆ ಇಷ್ಟು ಕೆಲಸ ಐತಿ ಅದಕ್ಕೆ. ಒಂದು ಬೀಜ ಉತ್ಪತ್ತಿ ಆಗ್ಬೇಕಾಗಿತ್ತರ ಮೊಟ್ಟ ಮೊದಲು ಪರಮಾತ್ಮನ ಅನುಗ್ರಹ. ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನೇರಾಪಃ ಅಗ್ನೇರಾಪಃ ಆಪಃ ಪೃಥಿವಿ ಪೃಥಿವ್ಯಾಂ ಅನ್ನಂ ಅಂತೇಳಿ ಹಿಂಗೆ ಒಂದೊಂದು ಒಂದೊಂದೊಂದು ನಿಯಮ. ಫಸ್ಟ್ ಭಗವಂತ ಆಕಾಶ ಸೃಷ್ಟಿ ಮಾಡಿದ, ಆಮೇಲೆ ಸಭೆಯಲ್ಲಿರೋರಿಗೆಲ್ಲ ನಮಸ್ಕಾರ ಸಲ್ಲಿಸೋದು, ಅದಾದ್ಮೇಲೆ ಬಂದಿರುವಂಥವ್ರೆಲ್ಲರಿಗೂ ನಮಸ್ಕಾರ ಸಲ್ಲಿಸೋದು, ಅದಾದ್ಮೇಲೆ ನಮ್ದು ಏನು ವಿಷಯ ಐತಿ ಒಂದಿಷ್ಟು ಮಾತಾಡೋದು, ನಿಮ್ದೆಲ್ಲ ವಿಷಯ ಮಾತಾಡೋದು ಮುಗೀತಪ್ಪ ಅಂದ್ರೆ ಈ ಸಭೆಯಲ್ಲಿ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿರುವಂತಹ ನಿಮ್ಮೆಲ್ಲರಿಗೂ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ಸಲ್ಲಿಸಿ ನನ್ನೆರಡು ಮಾತುಗಳನ್ನು ಇಲ್ಲ ಏನಾಯ್ತು ಈಗ ಶುರುವಾಗೈತೆ ನಮ್ದು. ನನ್ನೆರಡು ಮಾತುಗಳನ್ನು ಅಲ್ಲಿ ಯಾರು ಪೂಜ್ಯರು ಇರ್ತಾರೋ, ಯಾರು ಒಬ್ಬ ಸ್ವಾಮೀಜಿಯವರು ಇರ್ತಾರೋ, ನನ್ನೆರಡು ಮಾತುಗಳನ್ನು Shrishail jagadguru ಮಹಾಸನ್ನಿಧಿಯವರ ಪಾದಗಳಿಗೆ ಕುಸುಮ ರೂಪದ ಸಮರ್ಪಣೆಯನ್ನು ಮಾಡುತ್ತೇನೆ. ನನ್ನೆರಡು ಮಾತುಗಳನ್ನು ಜಗದ್ಗುರುಗಳ ಪಾದಕ್ಕೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ವೀರಭದ್ರೇಶ್ವರನ ಪಾದಗಳಿಗೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದ. ಇಷ್ಟ ನೋಡಿ ಸಭೆದಾಗ ಮಾತಾಡೋದು.